ಸ್ವಇಚ್ಛೆಯಿಂದ ತನ್ನ ಶಿರವನ್ನು ನೀಡುವುದು, ಆ ಪ್ರಾಣಿಯ ಶಿರವನ್ನು ಛೇದಿಸಿಕೊಂಡು ಬನ್ನಿ ಎಂಬುದಾಗಿ ಕೇಳಿದಾಗ ಹೇಳಿದಾಗ ಆ ಮಹಾನುಭಾವರು ಹೇಳ್ತಾರೆ, ಸ್ವಾಮಿ, ಯಾರು ತಾನೇ ತನ್ನ ಶಿರವನ್ನು ಛೇದಿಸಿಕೊಂಡು ತಗೊಂಡು ಹೋಗುವಂತ ಹೇಳಿ ಯಾರೂ ಹೇಳಲ್ಲ. ಹಿಂದೆ ಗಜಮುಖಾಸುರ ಎನ್ನತಕ್ಕಂತಹ ಒಂದು ಓರ್ವ ಅಸುರ ಪರಮಾತ್ಮನನ್ನ ಶಿವನನ್ನ ಪ್ರಾರ್ಥಿಸಿ ಆತನಿಂದ ಒಂದು ವರವನ್ನು ಪಡೆದುಕೊಂಡಿದ್ದ. ಏನೆಂಬುದಾಗಿ ಅಂದರೆ, ಅನುದಿನ ಅನುಕ್ಷಣವೂ ನಿನ್ನ ಸನ್ನಿಧಾನದಲ್ಲಿ ಇರ್ತಕ್ಕಂತಹ ಭಾಗ್ಯವನ್ನು ನನಗೆ ಕರುಣಿಸು ಪರಮಾತ್ಮ ಎಂಬುದಾಗಿ ಗಜಮುಖಾಸುರ ಎಂತಕ್ಕಂತಹ ಅಸುರ ಈ ವರವನ್ನು ಪಡೆದುಕೊಂಡಿದ್ದ. ಆ ಆನೆ, ಅಸುರ ಆನೆ ಮಹಾನುಭಾವರಾದಂತಹ ಈ ನಂದಿ ಭೃಂಗಿಯರಿಗೆ ಎದುರಾಗ್ತದೆ. ಆ ಎದುರಾದಾಗ ಆ ಶಿವಗಣಗಳು ಅಂದ್ರೆ ನಂದಿ ಭೃಂಗಿಯರು ಆ ಗಜದ ಶಿರವನ್ನು ಛೇದಿಸಿಕೊಂಡು ನೇರವಾಗಿ ಕೈಲಾಸಕ್ಕೆ ತರ್ತಾರೆ. ಏನನ್ನ? ಆನೆಯ ಶಿರವನ್ನ. ಆ ಗಜಮುಖಾಸುರನ ಶಿರವನ್ನು ಛೇದಿಸಿಕೊಂಡು ಕೈಲಾಸಕ್ಕೆ ತಂದು ಎಲ್ಲ ದೇವಾನುದೇವತೆಗಳ ಸಮ್ಮುಖದಲ್ಲಿ, ಜಗನ್ಮಾತೆಯ ಪಾರ್ವತಿಯೊಂದಿಗೆ ಎಲ್ಲ ದೇವಾನುದೇವತೆಗಳ ಸಮ್ಮುಖದಲ್ಲಿ ಆ ವಿನಾಯಕನ ಶರೀರಕ್ಕೆ, ಅರ್ಧ ಶರೀರಕ್ಕೆ ಗಜದ ಶಿರವನ್ನು ಜೋಡಿಸಿ ಗಜಾನನ ಎಂಬುದಾಗಿ ಹೆಸರನ್ನ ಇಟ್ಟು ಆ ತ್ರಿಮೂರ್ತಿಗಳಾದಿಯಾಗಿ ಆಶೀರ್ವಾದವನ್ನ ಮಾಡ್ತಾ ಹೇಳ್ತಾರೆ, ಯಾರು ಈ ತ್ರಿಭುವನದಲ್ಲಿ ಯಾವುದೇ ಕಾರ್ಯವನ್ನು ಮಾಡುವಾಗಲೂ ಸಹ ನಿನ್ನನ್ನು ಯಾರು ಪ್ರಾರ್ಥಿಸಿ ಪೂಜಿಸಿ ಅರ್ಚಿಸಿ ಅವರ ಕಾರ್ಯಕ್ರಮವನ್ನು ಆರಂಭಿಸುವರೋ ಅವರ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಸಾಗಲಿ ಎಂಬುದಾಗಿ ಆಶೀರ್ವಾದವನ್ನು ಮಾಡಿ ಗಣಪತಿಗೆ ಶಕ್ತಿ ದೇವತೆಯ ಪಟ್ಟವನ್ನು ನೀಡಿ ಮಹಾನುಭಾವನಾಗಿರ್ತಕ್ಕಂತಹ ವಿನಾಯಕನಿಗೆ ವಿಘ್ನೇಶ್ವರ, ವಿಘ್ನಗಳನ್ನು ನಿವಾರಿಸ್ತಕ್ಕಂತಹ ವಿಘ್ನೇಶ್ವರ, ಈಶನಾದ ಕಾರಣದಿಂದ ಗಣೇಶ, ವಿನಾಯಕ ಅನೇಕ ಹೆಸರುಗಳಿಂದ, ಮೂಷಿಕ ವಾಹನ ಎಂತಕ್ಕಂತಹ ಅನೇಕ ಹೆಸರುಗಳಿಂದ ಈ ಮಹಾನುಭಾವನನ್ನ ಪ್ರಾರ್ಥಿಸಿ ಪೂಜಿಸಿ ಅರ್ಚಿಸಿ ಈ ಮಹಾನುಭಾವ ಒಂದು ಭಕ್ತಿಯಿಂದ ಹುಲ್ಲು ಗರಿಕೆಗೆ ಒಲಿಯುವವ ಈ ಮಹಾನುಭಾವ ಎಂಬುದಾಗಿ ಮತ್ತೊಮ್ಮೆ ಆ ಮಹಾನುಭಾವನನ್ನ ಭಯಭಕ್ತಿಯಿಂದ ಪ್ರಾರ್ಥಿಸಿ ನಾವು ಈ ಕಥಾಪೀಠಿಕೆಯ ಒಂದು ಆರಂಭಕ್ಕೆ ಬರೋಣ ಎಂಬುದಾಗಿ ಹೇಳ್ತಾ, ಗಜಮುಖನೇ ಗೌರಿ ಸುತನೇ ಷಣ್ಮುಖ ಸೋದರನೇ ರಜತಗಿರಿ ಒಡೆಯನ ಕುಮಾರನೇ, ರಜತಗಿರಿ ಒಡೆಯನ ಕುಮಾರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಕರುಣಾ ಭಯಹರನೇ ವಿಜಯ ವಿನಾಯಕನೇ ಗಜಮುಖ.
ಕರುಣಾಸಾಗರನೇ, ಕರುಣಾಭಯಹರನೇ. ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಭೂಜಗದೊಡೆಯ ಗಣೇಶನೇ, ಭೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ಕರುಣಾಭಯಹರನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ, ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆ ಎಲ್ಲ. ನೀನು ಕರೆಸಿದರೆ ಯಾವ ಕಾರ್ಯಗಳು ವಿಘ್ನವೆಂಬುದಿಲ್ಲ. ನೀನು ಹರಿಸಿದರೆ ಯಾವ ಕಾರ್ಯಗಳು ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ಕರುಣಾಭಯಹರನೇ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಹುಲ್ಲು ಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ಕರುಣಾಭಯಕರನೇ ವಿಜಯ ವಿನಾಯಕನೇ. ಜೈ ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಗೋವಿಂದ ಎಂದವರಿಗೆಲ್ಲ ಒಳ್ಳೆಯದಾಗಲಿ ಗೋವಿಂದ, ಆದಿಶಕ್ತಿಯ ಪಾದ ಕಾರಣವಾಗಲು ಗೋವಿಂದ, ಕ್ಷೇತ್ರ ಪಾಲಕರ ಪಾದ ಕಾರಣವಾಗಲು ಗೋವಿಂದ, ಹರ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ ಎಂಬುದಾಗಿ ಸರ್ವ ವಿದ್ಯೆಯ ಅಧಿಪತಿಯಾದಂತಹ ಬ್ರಹ್ಮನ ರಾಣಿಯಾದಂತಹ ಜಗನ್ಮಾತೆ ಆ ಶಾರದಾ ಮಾತೆಯನ್ನು ಒಂದು ಸಾರಿ ಪ್ರಾರ್ಥಿಸಿ ತದನಂತರದಲ್ಲಿ ಕಥಾಪೀಠಿಗೆ ಹೋಗೋಣ ಎಂಬುದಾಗಿ ಹೇಳ್ತಾ, ಕೊಡು ಬೇಗ ದಿವ್ಯ ಮಾತೆ ಸರಸ್ವತಿ, ಕೊಡು ಬೇಗ ದಿವ್ಯ ಮಾತೆ ಸರಸ್ವತಿ, ಮೃಡಕರಿಹಯ ಮುಖದೊಡೆಯಳೆ ನಿಮ್ಮಯ, ಮೃಡಕರಿಹಯ ಮುಖದೊಡೆಯಳೆ ನಿಮ್ಮಯ, ಅಡಿಗಡಿಗೆರಗುವೆ ಅಮ್ಮ ಬ್ರಹ್ಮನ ರಾಣಿ, ಕೊಡು ಬೇಗ ದಿವ್ಯ ಮಾತೆ ಸರಸ್ವತಿ, ಕೊಡು ಬೇಗ ದಿವ್ಯ ಮಾತೆ. ಹೌದಪ್ಪ.
ಮುಂದ್ಕೊಟ್ಟೋಗ್ತೀನಿ.
ಇಂದಿರ ರಮಣನ ಹಿರಿಯ ಸೊಸೆ ನೀನು, ಇಂದಿರ ರಮಣನ ಹಿರಿಯ ಸೊಸೆ ನೀನು, ಒಂದೆನ್ನ ವಾದನದಿ ನಿಂದು ನಾಮವ ನುಡಿದೆ.
ಏಯ್ ಯಾಕೆ ಅಡ್ಡ ಬಂದ್ರೆ ಇಲ್ಲೇ ಹೊಳಿತೀನಿ ಬಡಬಡಗೆ. ನೀನ್ ಯಾಕೆ ಮಗಳಿಗೆ ಕರ್ಕೊ ಕುಂಡ್ರಿಸ್ಕೊಂಡಿರೋದು?
ಇಂದೆನ್ನ ರಮಣನ ಹಿರಿಯ ಸೊಸೆ ನೀನು, ಒಂದೆನ್ನ ವಾದನದಿ ನಿಂದು ನಾಮವ ನುಡಿದೆ, ಒಂದೆನ್ನ ವದನದಿ ನಿಂದು ನಾಮವ ನುಡಿದೆ,
ಇಲ್ಲಿಕ್ತೀನಿ ಈಗ ಅಡ್ಡ ಮನಿಕ
ಒಂದೆನ್ನ ವದನದಿ ನಿಂದು ನಾಮವ ನುಡಿದೆ, ಕೊಡು ಬೇಗ ದಿವ್ಯ ಮಾತೆ ಸರಸ್ವತಿ, ಕೊಡು ಬೇಗ ದಿವ್ಯ ಮಾತೆ.
ಮಾಡಿ.
ಅಖಿಲ ವಿದ್ಯಾಭಿಮಾನಿ ಅಜನ ಪಟಧರಾಣಿ, ಅಖಿಲ ವಿದ್ಯಾಭಿಮಾನಿ ಅಜನ ಪಟಧರಾಣಿ, ಸುಖವಿತೋ ಬಲ ಭೂಮಿ ಸುಜನ ಶಿರೋಮಣಿ.
ಆರು ಜನ ಇದ್ದೀರ, ಬರೀ ಕೂದಲು ಯಾಕೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸುಖವಿತೋ ಬಲ ಭೂಮಿ ಸುಜನ ಶಿರೋಮಣಿ, ಸುಖವಿತೋ ಬಲ ಭೂಮಿ ಸುಜನ ಶಿರೋಮಣಿ, ಕೊಡುಸೆದ ದಿವ್ಯ ಮಾತೆ ಸರಸ್ವತಿ, ಕೊಡುಸೆದ ದಿವ್ಯ ಮಾತೆ.
ಏನು ಹೇಳು?
ಅಂಬಾ
ಕೊಟ್ಟಬಾರು.
ಅಂಬಾ. ಆ ಜಗನ್ಮಾತೆಯಾದಂತಹ ಆ ಶಾರದಾ ಮಾತೆಗೆ ಒಂದು ಸಾರಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ನಾನೇನು ತಿಳಿದಂತಹ ಜ್ಞಾನಿಯಲ್ಲ ಅಥವಾ ಪಂಡಿತೋತ್ತಮನೂ ಅಲ್ಲ ಅಥವಾ ದಾಸಶ್ರೇಷ್ಠನೂ ಅಲ್ಲ, ಕೇವಲ ವಿದ್ಯಾರ್ಥಿಯ ರೂಪದಲ್ಲಿ ಈ ಸ್ವಾಮಿಯ ಕಥಾಚರಿತೆಯಾದಂತಹ ಭೂಕೈಲಾಸ ಎಂತಕ್ಕಂತಹ ಕಥಾಚರಿತೆಯನ್ನ ಓದಿ ಹೇಳಲು ಅರ್ಹನಾಗಿದ್ದೇನೆ. ಇದರಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಆಗಮಿಸಿರ್ತಕ್ಕಂತಹ ಮಾತೃಭಗಿನಿಯರು, ಗುರು ಹಿರಿಯರು, ಎಲ್ಲ ಮಿತ್ರರು ಸಹ ಹಂಸಕ್ಷೀರ ನ್ಯಾಯದಂತೆ ಪರಿಗಣಿಸಬೇಕಾಗಿ ತಮ್ಮ ಚರಣಾರವಿಂದಗಳಲ್ಲಿ ಬೇಡಿಕೊಳ್ತಾ, ಹಾಗೆ ನಮ್ಮ ಹಿರಿಯರು ಆಗಿರ್ತಕ್ಕಂತಹ ನಮ್ಮ ಸಲಹಾಗಾರರು, ಒಡನಾಡಿಗಳು, ಸ್ನೇಹಿತರು, ಮಿತ್ರರು ಆಗಿರ್ತಕ್ಕಂತಹ ಶ್ರೀತರಾದಂತಹ ನಾರಾಯಣ ನಾರಾಯಣಗೌಡ ಸರ್ ಅವರು ಕೀಬೋರ್ಡ್ ವಾದಕರಾಗಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಹಾಗೆ ತಬಲಾ ವಾದಕರಾದಂತಹ ಶ್ರೀತರಾದಂತಹ ಮುನಿಕೃಷ್ಣ ಸರ್ ಅವರು ಅವರು ಸಹ ಅನೇಕ ಕಾರ್ಯಕ್ರಮಗಳಲ್ಲಿ ಜೊತೆಯಲ್ಲಿ ನಾವು ಒಂದು ಈ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ.
ಲೈವಲ್ಲಿ ಒಂದು ತಲೆನೇ ದಪ್ಪ ಈ ಕಡೆ ಕೂಗೋಣ ಬಾಲಾಗ್ತದತ್ತ.
ಹಾಗೆ ಮತ್ತೋರ್ವರು ನಮ್ಮ ದಾಸವರಣ್ಯರಾಗಿರ್ತಕ್ಕಂತಹ ಶ್ರೀತರಾದಂತಹ ಸೋಮಣ್ಣ ಸರ್ ಅವರು, ಹಾಗೆ ಜಯರಾಮ್ ಸರ್ ಅವರು, ಹಾಗೆ ಉಮೇಶ್ ಸರ್ ಅವರು, ಹಾಗೆ ಮತ್ತೋರ್ವ ದಾಸವರಣ್ಯರಾಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಸರ್ ಅವರು, ಎಲ್ಲ ತಾಳವಾದ್ಯ ಸಹಕಾರರಾದಂತಹ ಶ್ರೀ ಶ್ರೀನಿವಾಸ್ ಸರ್ ಅವರು, ನಮ್ಮೆಲ್ಲರ ಈ ಒಂದು ಕಿರು ಈ ತಂಡದ ಮುಖೇನ ಈ ತೊದಲು ನುಡಿಗಳನ್ನು ಆಲಿಸಿ ಮಹಾಮಹಿಮನಾಗಿರ್ತಕ್ಕಂತಹ ವಿಘ್ನೇಶ್ವರನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ನಾವಿಲ್ಲಿಗೆ ಬರಲಿಕ್ಕೆ ಕಾರಣೀಭೂತರಾದಂತಹ ಶ್ರೀತರಾದಂತಹ ನಾರಾಯಣಗೌಡ ಸರ್ ಅವರಿಗೆ ಅನೇಕ ವಿಶೇಷವಾದಂತಹ ಭಕ್ತಿಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸ್ತಾ ನಾವು ಕಥಾಪೀಠಿಗೆ ಬರುವುದಾದರೆ, ಭೂ ಕೈಲಾಸ ಬಹಳ ಅತ್ಯದ್ಭುತವಾದಂತಹ ಒಂದು ಕಥಾಚರಿತೆ. ಕಾರಣ, ಪೌಲಸ್ತ್ಯ ವಂಶ ಸಂಭೂತನಾದಂತಹ ರಾವಣೇಂದ್ರ ತನ್ನ ತಾಯಿಗೋಸ್ಕರವಾಗಿ ಹೊರಾತ್ಮಲಿಂಗವನ್ನು ತಂದು ಭೂಮಿಗಿಳಿಸಿದಂತಹ ಆ ಒಂದು ಕಥಾಚರಿತೆ ಅತ್ಯಂತ ಅದ್ಭುತವಾದಂತಹ ಈ ಕಥಾಚರಿತೆಯನ್ನು ಕೇಳಿ ಆನಂದಿಸಿ ಮಹಾಮಹಿಮನಾಗಿರ್ತಕ್ಕಂತಹ ವಿಘ್ನೇಶ್ವರನ ಕೃಪಾ ಕಟಾಕ್ಷಕ್ಕೆ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ನಿಮ್ಮೆಲ್ಲರಿಗೂ, ಗ್ರಾಮಸ್ಥರಿಗೂ, ವಿಶೇಷವಾಗಿ ಬೆನಕ ಗೆಳೆಯರ ಬಂಡ ಬಳಗ, ಆ ಎಲ್ಲ ಗೆಳೆಯರ ಬಳಗಕ್ಕೂ, ಈ ಗ್ರಾಮಸ್ಥರಿಗೂ, ಹಾಗೆ ಎಲ್ಲ ಇದಕ್ಕೆ ಕಾರಣೀಭೂತ ಪ್ರತ್ಯಕ್ಷ ಪರೋಕ್ಷವಾಗಿ ಕಾರಣೀಕರ್ತರಾದಂತಹ ಎಲ್ಲರಿಗೂ ಸಹ ವಿನಾಯಕನ ಆಶೀರ್ವಾದವು ಪ್ರಾಪ್ತವಾಗಲಿ. ಅತಿ ಶೀಘ್ರವಾಗಿ ಜರೂರಾಗಿ ಮಳೆ ಬಂದು ರೈತರೆಲ್ಲರೂ ಸಹ ಸುಖ ಸಂತೋಷದಿಂದ ಬಾಳಲಿ, ಭಗವಂತನ ಕಾರುಣ್ಯ ನಮ್ಮೆಲ್ಲರಿಗೆ ದೊರಕಲಿ ಎಂಬುದಾಗಿ ಹೇಳ್ತಾ ಮಹಾಮಹಿಮನಾಗಿರ್ತಕ್ಕಂತಹ ಈ ಭೂಕೈಲಾಸ ಕಥಾಚರಿತೆಗೆ ಬರುವುದಾದರೆ, ಹಲೋ ಜೈ ರಮಣ ಗೋವಿಂದ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ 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 ಎಂದವರ ಬದುಕು ಆನಂದವಾಗಲಿ ಗೋವಿಂದ. ಇನ್ನು ಸ್ವಲ್ಪ ಬರಲಿಲ್ಲ, ನಾನು ಆಗಲೇ ಹೇಳಿದೆ, ನಾಚಿಕೆಗೊಳ್ಳಬೇಡ ಮನವೇ, ಯೋಚಿಸಿ ಕೆಡಬೇಡ. ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಕರ್ತಾಡನವನ್ನು ಮಾಡ್ತಾ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಎಂಬುದಾಗಿ. ಇರ್ಲಿ, ಇನ್ನು ಮುಂದೆ ಬರ್ತೀವಿ ಸಹ, ಈಗ ಹೇಳಿದೀವಿ ಅಂತ ಹೇಳಿ ಒಂದ್ಸಾರಿ ನೋಡೋಣ. ಆಂಜನೇಯ ವರದ ಗೋವಿಂದ. ಒಂದ್ ಎಂಟಾಣೆ ಬಂದಂಗಾಯ್ತು, ಇನ್ನೂರು ರೂಪಾಯಿ ಬರಲಿಲ್ಲ. ಆತ್ಮರಾಮ ಪರಬ್ರಹ್ಮ ಗೋವಿಂದ, ಲೋಕಪಾಲಕನ ಪಾಲಕಾನಂದವಾಗಲು ಗೋವಿಂದ, ಹರ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ. ಸಮಸ್ತ ಭುವನ ಬ್ರಹ್ಮಾಂಡದಲ್ಲಿ ಎಲ್ಲ ಈ ಮಾನವ ದೇವರುಗಳಲ್ಲಿ ಶ್ರೇಷ್ಠತಮವಾದಂತಹ ದೇವರು ಯಾವುದು ಎಂದರೆ ಹಿರಿಯರ ಅಭಿಪ್ರಾಯ ಅದು ತಾಯಿ ಎಂಬುದಾಗಿ ಜ್ಞಾನಿಗಳ ಅಭಿಪ್ರಾಯ. ಕಾರಣ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಎನ್ನುವ ಮಾತಿನಂತೆ ನವಮಾಸ ತನ್ನ ಉದರದಲ್ಲಿಟ್ಟುಕೊಂಡು ಹೊಸಿಲನ್ನು ದಾಟಿ ಕಷ್ಟ ನಷ್ಟಗಳನ್ನು ಅನುಭವಿಸಿ ಜನಿಸಿದ ಮೇಲೆ ತನ್ನ ಅಂತಹ ತಾಯಿಯ ಒಂದು ವಾತ್ಸಲ್ಯ ಮಮಕಾರಕ್ಕೆ ಎಡೆಯುಂಟೆ. ಭಗವಂತ ಎಲ್ಲಾ ಸಂದರ್ಭದಲ್ಲಿ.